ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲೂ ಕೂಡ ಮಾರ್ಕೆಟ್ ನಡೆದಿರುತ್ತೆ, ಮೆಣಸಿನಕಾಯಿ ಮಾರ್ಕೆಟು. ಸೊ ಬ್ಯಾಡಗಿ ಮಾರ್ಕೆಟ್ ಹಾಗೂ ಗುಂಟೂರು ಮತ್ತು ಖಮ್ಮಂ ಮಾರ್ಕೆಟಲ್ಲಿ ಇವತ್ತು ಮಾರ್ಕೆಟ್ ನಡೆದಿರೋದ್ರಿಂದ ಪೂರ್ತಿ ಈ ಮೂರು ಮಾರ್ಕೆಟ್ನ ವಿಷಯಗಳನ್ನು ನಿಮಗೆ ತಿಳಿಸ್ಕೊಡ್ತೇನೆ ಸಂಪೂರ್ಣವಾಗಿ, ಓಕೆನಾ? ಸೊ ಅದಕ್ಕಿಂತ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ, ಇವತ್ತಿನ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಇವತ್ತು ನಾವು ಮೊದಲನೇದಾಗಿ ಬ್ಯಾಡಗಿ ಮಾರ್ಕೆಟ್ ನೋಡೋಣ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ 13,000 ಚೀಲಗಳು ಬಂದಿರ್ತವೆ, ಅಂದರೆ ಈ ವರ್ಷ ಹೊಸ ಕಾಯಿಗಳು. ಇನ್ನು ಇದರಲ್ಲಿ ಇವತ್ತು ಬಂದಿರತಕ್ಕಂಥ ಡಿಫ್ರೆಂಟ್ ಏನಪ್ಪ ಅಂದರೆ 4,000 AC ಕಾಯಿ, ಅಂದರೆ ಹೊಸ ಕಾಯಿ ಏನು ಈ ವರ್ಷ ಬೆಳೆದು ರೇಟು ಸಿಗದೇನೆ ಎ ಸಿಲಿ ಇಟ್ಟಿರ್ತಾರಲ್ಲ, ಸೊ ಅಂಥ 4,000 ಬ್ಯಾಗ್ ಅಂದರೆ 4,000 ಚೀಲಗಳು ಇವತ್ತು ಮಾರ್ಕೆಟ್ಗೆ, ಬ್ಯಾಡಗಿ ಮಾರ್ಕೆಟ್ಗೆ ಬಂದಿರ್ತವೆ. ಸೊ ಎ ಸಿಲಿಂದ ಬಂದ ಕಾಯಿಗೂ ಮತ್ತು ನೇರವಾಗಿ ಮಾರ್ಕೆಟ್ಗೆ ಬಂದ ಕಾಯಿಗೂ ಯಾವ ರೀತಿ ರೇಟಲ್ಲಿ ವ್ಯತ್ಯಾಸ ಇದೆ ಅನ್ನೋದನ್ನು ನಾವು ತಿಳ್ಕೊಂಬಿಡೋಣ, ಓಕೆನಾ? ಇವತ್ತು ಡಬ್ಬಿ ಬಂದ್ಬಿಟ್ಟು ಅಂದರೆ 13,000, ಅಂದರೆ ನೇರವಾಗಿ ಬಂದಿರತಕ್ಕಂಥ ಬ್ಯಾಡಗಿ ಚೀಲಗಳ 13,000ಗಳ ಚೀಲಗಳಲ್ಲಿ ಮೊದಲನೇದಾಗಿ ಡಬ್ಬಿ ನೋಡೋಣ. ಡಬ್ಬಿ ಬಂದ್ಬಿಟ್ಟು 29,000ದಿಂದ ಹಿಡಿದು 35,000 ಚೀಲ, 35,000ಕ್ಕೆ ಪ್ರತಿಯೊಂದು ಕ್ವಿಂಟಾಲ್ಗೆ ಮಾರಾಟ ಆಗಿದೆ ಡಬ್ಬಿ ಕಾಯಿ. 29,000ದಿಂದ ಹಿಡಿದು 35,000 ಅಂದರೆ ಪ್ರತಿ ಒಂದು ಕ್ವಿಂಟಾಲ್ಗೆ ಟಾಪ್ ಅಂದರೆ ಇವತ್ತು 35,000 ಡಬ್ಬಿದ ಹೈಯೆಸ್ಟ್ ರೇಟ್ ಇದೆ ಮಾರ್ಕೆಟಲ್ಲಿ, ಅಂದರೆ ಬ್ಯಾಡಗಿ ಮಾರ್ಕೆಟಲ್ಲಿ. ಇನ್ನು ಮೀಡಿಯಮ್ ಡಬ್ಬಿಕಾಯಿ ಬಂದ್ಬಿಟ್ಟು 22,000ದಿಂದ ಹಿಡಿದು 25,000ದವರೆಗೂ ಮಾರ್ಕೆಟ ಮಾರಾಟ ಆಗಿದೆ. ಇನ್ನು ಕಡ್ಡಿಗಾಯಿ ನೋಡೋದಾದರೆ, ಸೊ ಕಡ್ಡಿಗಾಯಿ ಬಂದ್ಬಿಟ್ಟು 20,000ದಿಂದ ಹಿಡಿದು 25,000ದವರೆಗೆ ಹೈಯೆಸ್ಟ್ ಮಾರ್ಕೆಟ್ ರೇಟು ಬ್ಯಾಡಗಿ ಮಾರ್ಕೆಟಲ್ಲಿ ನಡೀತಾ ಇದೆ. 25,000 ಹೈಯೆಸ್ಟ್ ಕಡ್ಡಿಗಾಯಿ ಆದರೆ, ಇನ್ನು ಕಡ್ಡಿ ಮೀಡಿಯಮ್ ಲೆವೆಲ್ ಕಾಯಿಗಳು ಬಂದ್ಬಿಟ್ಟು 15,000ದಿಂದ ಹಿಡಿದು 18,000ದವರೆಗೆ ಮಾರಾಟ ಆಗಿದ್ದಾವೆ. ಇನ್ನು 2043 ಸಿಜೆಂಟ ನೋಡೋದಾದರೆ, 2043 ಸಿಜೆಂಟ ಬಂದುಬಿಟ್ಟು 11,000ದಿಂದ ಹಿಡಿದು 14,000 ಹೈಯೆಸ್ಟ್ ಪ್ರೈಸು ಮಾರಾಟ ಆಗಿದೆ. 14,000 ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಹೈಯೆಸ್ಟ್ ಆದರೆ, ಇನ್ನು 5531 ನೋಡೋದಾದರೆ, 5531 ಬಂದುಬಿಟ್ಟು 9,000ದಿಂದ ಹಿಡಿದು 12,500ವರೆಗೂ ಮಾರಾಟ ಆಗಿದ್ದಾವೆ. 5531 ಬಂದ್ಬಿಟ್ಟು 12,500 ಇವತ್ತು ಮಾರ್ಕೆಟ್ ಹೈಯೆಸ್ಟ್ ಪ್ರೈಸ್ ಆಗಿದೆ. ಇನ್ನು 4,000 AC ಕಾಯಿ ಬಂದಿದ್ದಾವಲ್ಲ, ಈ 4,000 AC ಕಾಯಿಯಲ್ಲಿ 1,000 ಚೀಲ ಅಂದರೆ 1,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಆ 1,000 ಚೀಲಗಳು ಯಾವಪ್ಪ ಅಂದರೆ 2043 ಮತ್ತು 5531 ಕಾಯಿಗಳು ಮಾತ್ರ ಬಂದಿದ್ದು. ಅದರಲ್ಲಿ 1,000 ಚೀಲಗಳು ಮಾರಾಟ ಆಗಿದ್ದಾವೆ. ಅವೆಲ್ಲ 1,000 ಚೀಲಗಳೇ 2043 ಸಿಜೆಂಟ ಮತ್ತು 5531 ಸೀಡ್ಸ್ ಮಾರಾಟ ಆಗಿದ್ದಾವೆ. ಇನ್ನು 2043 ಸಿಜೆಂಟ ನೋಡೋದಾದರೆ 18,000ದಿಂದ ಹಿಡಿದು 19,000ದವರೆಗೂ ಮಾರಾಟ ಆಗಿದೆ. ಅಂದರೆ AC ಕಾಯಿ 18,000ದಿಂದ ಹಿಡಿದು 19,000. ಇನ್ನು 5531 AC ಕಾಯಿ ನೋಡೋದಾದರೆ 13,000ದಿಂದ ಹಿಡಿದು 15,000ದವರೆಗೂ 5531 ಮಾರಾಟ ಆಗಿದೆ. ನೋಡಿರಿ, ಇದು ಈ ಮಾಹಿತಿ ನಮಗೆ ಇವತ್ತು ಭಾಳ ಉಪಯುಕ್ತ ಆಗುತ್ತೆ. ಯಾಕಂದರೆ ಎ ಸಿಲಿ ಭಾಳಷ್ಟು ಜನ ಈ ವರ್ಷ ಕಾಯಿನ ರೇಟ್ ಕಡಿಮೆ ಇದೆ ಅಂತೇಳಿ ಇಟ್ಟಿರೋದ್ರಿಂದ ಈ ನಮ್ಮ ಒಂದು ACಲಿ ಬಂದಿರತಕ್ಕಂಥ ಕಾಯಿ ಏನು ರೇಟ್ ನಿಗದಿ ಮಾಡಿದಾರಲ್ಲ, ಇದು ನಮಗೆ ಬಹಳ ಉಪಯುಕ್ತವಾಗುತ್ತೆ, ಓಕೆನಾ? ಸೊ ಇದಿಷ್ಟು ಇವತ್ತು ಬ್ಯಾಡಗಿ ಮಾರ್ಕೆಟ್ ಆಯಿತು. ಸೊ ನೆಕ್ಸ್ಟ್ ಗುಂಟೂರು ಮಾರ್ಕೆಟ್ ಹೋಗೋಣ. ಸೊ ಇದು ಗುಂಟೂರು ಮಾರ್ಕೆಟಲ್ಲಿ 40ರಿಂದ 45,000 ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ ಮೊದಲನೇದಾಗಿ ನೋಡೋದಾದ್ರೆ ತೇಜಕಾಯಿ ನೋಡೋಣ. ಸೊ ತೇಜಕಾಯಿ ಬಂದ್ಬಿಟ್ಟು 12,000ದಿಂದ ಹಿಡಿದು 19,000ದವರೆಗೂ ಮಾರಾಟ ಆಗಿದೆ. 19,000 ಹೈಯೆಸ್ಟ್ ಪ್ರೈಸ್ ಯಾವುದು ಇದು ತೇಜಕಾಯಿದು. ನೆಕ್ಸ್ಟು 355 ಬ್ಯಾಡಗಿ. ಇನ್ನು 355 ಬ್ಯಾಡಗಿ ಬಂದ್ಬಿಟ್ಟು 9,000ದಿಂದ ಹಿಡಿದು 13,500ವರೆಗೂ ಮಾರಾಟ ಆಗಿದೆ. ಇನ್ನು ಸಿಜೆಂಟಾ ಬ್ಯಾಡಗಿ. ಇನ್ನು ಸಿಜೆಂಟಾ ಬ್ಯಾಡಗಿ ನೋಡೋದಾದರೆ 9,000ದಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದೆ ಸಿಜೆಂಟಾ ಬ್ಯಾಡಗಿ. ಈ 13,000 ಹೈಯೆಸ್ಟ್ ಪ್ರೈಸು ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ಇನ್ನು 273 ಅಂಡ್ ಕುಬೇರ. ಇನ್ನು 273 ಅಂಡ್ ಕುಬೇರ ಬಂದ್ಬಿಟ್ಟು 9,000ದಿಂದ ಹಿಡಿದು 13,500ವರೆಗೂ ಮಾರಾಟ ಆಗಿದೆ. 13,500 ಹೈಯೆಸ್ಟ್ ಪ್ರೈಸ್ ಇವತ್ತು 273 ಅಂಡ್ ಕುಬೇರದು ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ನೆಕ್ಸ್ಟ್ ಸೂಪರ್ 10. ಇನ್ನು ಸೂಪರ್ 10 ಬಂದ್ಬಿಟ್ಟು 10,000ದಿಂದ ಹಿಡಿದು 15,000ದವರೆಗೂ ಮಾರಾಟ ಆಗಿದೆ. 10,000ದಿಂದ ಹಿಡಿದು 15,000ದವರೆಗೂ ಸೂಪರ್ 10 ಕಾಯಿ ಮಾರಾಟ ಆಗಿದೆ. ಇನ್ನು ನೆಕ್ಸ್ಟ್ ಸುವರ್ಣ ಬ್ಯಾಡಗಿ. ಸುವರ್ಣ ಬ್ಯಾಡಗಿ ಬಂದ್ಬಿಟ್ಟು 9,000ದಿಂದ ಹಿಡಿದು 12,000ದವರೆಗೂ ಮಾರಾಟ ಆಗಿದೆ. 12,000 ಹೈಯೆಸ್ಟ್ ಮಾರ್ಕೆಟಿಂಗ್ ಪ್ರೈಸು ಸುವರ್ಣ ಬ್ಯಾಡಗಿದು. ಇನ್ನು 2043 ಸಿಜೆಂಟ ನೋಡೋದಾದರೆ 9,000 ಇಂದ ಹಿಡಿದು 13,500ವರೆಗೂ ಮಾರಾಟ ಆಗಿದೆ, ಓಕೆನಾ? ಇನ್ನೂ ಒಂದು ಬೇರೆ ಅಂಗಡಿಲಿ ನೋಡೋದಾದರೆ 2040 13,000ದಿಂದ ಹಿಡಿದು 16,000ದವರೆಗೂ ಟಾಪ್ ಕ್ವಾಲಿಟಿ ಕಾಯಿಗಳು ಮಾರಾಟ ಆಗಿದ್ದಾವೆ 2043, ಓಕೆನಾ? ನೆಕ್ಸ್ಟು ಬುಲೆಟ್. ಇನ್ನು ಬುಲೆಟ್ ಬಂದ್ಬಿಟ್ಟು 9,000ದಿಂದ ಹಿಡಿದು 13,000ದವರೆಗೂ ಮಾರಾಟ, 15,000ದವರೆಗೂ ಮಾರಾಟ ಆಗಿದ್ದಾವೆ. ಬಟ್ ಬಂಗಾರ ಬಂದ್ಬಿಟ್ಟು 9,000ದಿಂದ ಹಿಡಿದು 13,500ವರೆಗೂ ಮಾರಾಟ ಆಗಿದೆ. ಇನ್ನು ಅದೇ ಬೇರೆ ಅಂಗಡಿಯಲ್ಲಿ 5531 ನೋಡೋದಾದರೆ ಗುಂಟೂರು ಮಾರ್ಕೆಟಲ್ಲಿ ಬೇರೆ ಅಂಗಡಿ 5531 12,000ದಿಂದ ಹಿಡಿದು 14,000ದವರೆಗೆ ಮಾರಾಟ ಆಗಿದೆ. 12,000ದಿಂದ ಹಿಡಿದು 14,000ದವರೆಗೂ ಮಾರಾಟ ಆಗಿದೆ, ಓಕೆನಾ? ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಸೊ ನೆಕ್ಸ್ಟ್ ಖಮ್ಮಂ ಮಾರ್ಕೆಟ್ ನೋಡಿ. ಸೊ ಖಮ್ಮಂ ಮಾರ್ಕೆಟಲ್ಲಿ ಇವತ್ತು 8,000 ಚೀಲಗಳ ಮಾರ್ಕೆಟ್ಗೆ ಬಂದಿರ್ತವೆ. 8,000 ಚೀಲಗಳಲ್ಲಿ ತೇಜಕಾಯಿ ನೋಡೋದಾದರೆ 18,000 ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು 18,000ಕ್ಕೆ ಮಾರಾಟ ಆದರೆ, ಇನ್ನು ಮೀಡಿಯಂ ಕಾಯಿಗಳು ಬಂದ್ಬಿಟ್ಟು 16,000ದಿಂದ ಹಿಡಿದು 17,000ದವರೆಗೂ ಮಾರಾಟ ಆಗಿದೆ. ಮೀಡಿಯಂ ಕಾಯಿ 16ರಿಂದ 17,000 ಮಾರಾಟ ಆಗಿದೆ. ಇನ್ನು ಖಮ್ಮಂ ಮತ್ತು ಗುಂಟೂರಲ್ಲಿ ತೇಜಕಾಯಿದು ಯಾವುದು ರೇಟ್ ಜಾಸ್ತಿ ಐತೆ ಅಂದರೆ ಗುಂಟೂರು ಮಾರ್ಕೆಟಲ್ಲಿ ಇವತ್ತು 19,000 ಹೈಯೆಸ್ಟ್ ಮಾರ್ಕೆಟಿಂಗ್ ಪ್ರೈಸ್ ಆಗಿ ತೇಜಕಾಯಿ ಜಾಸ್ತಿ 1,000 ಗುಂಟೂರು ಮಾರ್ಕೆಟಲ್ಲಿನೇ ಇದೆ, ಓಕೆನಾ? ಸೊ ಇದಿಷ್ಟು ಇವತ್ತು ಮೂರು ಮಾರ್ಕೆಟಿನ ಸಂಪೂರ್ಣ ವಿಷಯವನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ? ಸೊ ದಯವಿಟ್ಟು ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.